ಇಡೀ ಬೆಂಗಳೂರು ಮಾತ್ರ ಅಲ್ಲ, ಇಡೀ ರಾಜ್ಯದ ಜನರನ್ನ ಬೆಚ್ಚಿ ಬೀಳಿಸಿದಂತಹ ಪ್ರಕರಣ ಅಂದ್ರೆ ಇದು ಬಿಕ್ಲು ಶಿವನ ಹತ್ಯೆ ಕೇಸ್. ಕಾರಣ, ಈ ಹತ್ಯೆ ಇಷ್ಟು ದೊಡ್ಡ ಮಟ್ಟದ ಸದ್ದು ಸುದ್ದಿಗೆ ಕಾರಣ ಆಗಿದ್ದು ಶಾಸಕರ ಪಾತ್ರ ಇತ್ತು ಅನ್ನೋ ಕಾರಣಕ್ಕೆ. ಕೆ ಆರ್ ಪುರಂನಲ್ಲಿ rowdy sheeter biklu shiva ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಮೊದಲ ಆರೋಪಿಯ ಬಂಧನ ಆಗಿದೆ. biklu shiva ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಮೇಜರ್ ಬೆಳವಣಿಗೆ ಕಾರಣ ಈ ಪ್ರಕರಣದ ಮೊದಲ ಆರೋಪಿ ರೂವಾರಿ master mind Jaggu alias Jagadish, Jagadish alias Jagga ಆತನ ಬಂಧನ ಆಗಿದೆ. ದೆಹಲಿಯಲ್ಲೇ ಸಿಐಡಿ ಅಧಿಕಾರಿಗಳು ಆತನನ್ನ ಬಂಧಿಸಿದ್ದಾರೆ. ಸೊ ಅಲ್ಲಿಂದ ಬೆಂಗಳೂರಿಗೆ ಕರೆ ತರ್ತಿದ್ದಾರೆ ಸಿಐಡಿ ಅಧಿಕಾರಿಗಳು. ದೆಹಲಿಯಲ್ಲಿ ರೌಡಿ ಜಗ್ಗನ ಅರೆಸ್ಟ್ ಮಾಡಿದ್ದಾರೆ ಸಿಐಡಿ ಅಧಿಕಾರಿಗಳು. ದೆಹಲಿಯಿಂದ ನೇರವಾಗಿ ಬೆಂಗಳೂರಿಗೆ ಕರೆ ತರ್ತಾ ಇದೆ ಸಿಐಡಿ ಟೀಮ್. biklu shiva ಕೊಲೆ ಕೇಸ್ನ ಎ ಒನ್ ಆರೋಪಿ ನಂಬರ್ ಒಂದು, ಅಕ್ಯೂಸ್ಡ್ ನಂಬರ್ ಒನ್ ಈತನೇ ರೂವಾರಿಯಾಗಿದ್ದ. ಈತನ ಬಂಧನಕ್ಕಾಗಿ ಕಾಯ್ತಾ ಇದ್ರು. ಕಾರಣ, ಈತನ ಬಂಧನ ಆದ ಬಳಿಕ ಇನ್ಯಾರ ಪ್ರಭಾವಿಗಳ ಹೆಸರು ಉಲ್ಲೇಖ ಆಗಬಹುದು ಅಂತ. ಬೇರೆ ಪ್ರಭಾವಿಗಳು ಬಿಡಿ, ಪ್ರಮುಖವಾಗಿ ಭೈರತಿ ಬಸವರಾಜ್ ಅವರ ಪಾತ್ರ ಏನು ಬಿಕ್ಲು ಶಿವನ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ? ಹಣಕಾಸಿನ ನೆರವೇನಾದ್ರೂ ಆಗಿತ್ತಾ ಅಥವಾ ಅವರ ಅನತಿಯಂತೆ ಕೊಲೆ ನಡೆದು ಹೋಯ್ತಾ? ಸೊ ಅವರ ಪಾತ್ರದ ಬಗ್ಗೆ ಮಿಲಿಯನ್ ಡಾಲರ್ ಪ್ರಶ್ನೆ ಈ ಕ್ಷಣಕ್ಕೂ ಈ ಕೇಸಲ್ಲಿ ಕಾಡ್ತಾ ಇದೆ. ಹಾಗಾಗಿ ಯಾವಾಗ ಪ್ರಮುಖ ಆರೋಪಿಯ ಬಂಧನ ಆಗುತ್ತೆ, ಆತನಿಂದಲೇ ಈ ವಿಚಾರಗಳು ಬೆಳಕಿಗೆ ಬರಬಹುದು ಅನ್ನುವಂತಹ ವಿಚಾರಗಳಿತ್ತಲ್ಲ. ಹಾಗಾಗಿ ಆತನ ಬಂಧನ ಆಗಿರೋದ್ರಿಂದ ಈಗ ಕೆಲ ರಾಜಕಾರಣಿಗಳಿಗೆ, ಪ್ರಮುಖವಾಗಿ ಶಾಸಕರಿಗೂ ಶಾಸಕರಿಗೂ ಕೂಡ ಢವಢವ ಶುರುವಾಗಿದೆ ಅನ್ನೋದು ಸದ್ಯ ಇರುವಂತಹ ಮಾಹಿತಿ. ಹಾಗಾಗಿ ಜಗದೀಶ್ ಕೊಡುವಂತಹ ಮಾಹಿತಿಗಳು ಶಾಸಕರ ಪಾತ್ರದ ಬಗ್ಗೆ ಆತ ಏನಾದ್ರೂ ಉಲ್ಲೇಖ ಮಾಡ್ಬಿಟ್ರೆ, ಅವರೇ ಹಣಕಾಸಿನ ನೆರವು ಕೊಟ್ಟಿದ್ರು, ಅವರ ಅಣತಿಯಂತೆ ಕೊಲೆ ನಡೆದು ಹೋಯ್ತು, ಸೊ ಅದೇ ಪ್ಲಾನ್ ಪ್ರಕಾರ ನಾವು ಅದನ್ನ ಎಕ್ಸಿಕ್ಯೂಟ್ ಮಾಡಿದ್ದೀವಿ ಅನ್ನುವಂತಹ ವಿಚಾರವನ್ನ ಏನಾದ್ರೂ ಜಗದೀಶ್ ಅಲಿಯಾಸ್ ಜಗ್ಗ ಏನಾದ್ರೂ ಸಿಐಡಿ ಅಧಿಕಾರಿಗಳ ವಿಚಾರಣೆಯ ಸಂದರ್ಭದಲ್ಲಿ ಬಾಯ್ಬಿಟ್ರೆ ಅಲ್ಲಿಗೆ ಶಾಸಕರಿಗೂ ಕೂಡ ಸಂಕಷ್ಟ ತಪ್ಪಿದ್ದಲ್ಲ. ಹಾಗಾಗಿ ಬಹಳ ಇಂಪಾರ್ಟೆಂಟ್ ಆಗುತ್ತೆ ಪ್ರಮುಖ ರೂವಾರಿ ಈ ಜಗದೀಶ್ನ ಬಂಧನ ಇದೆಯಲ್ಲ, ಇಡೀ ಪ್ರಕರಣವನ್ನ ಬೇರೆ ಆಯಾಮಕ್ಕೆ ತೆಗೆದುಕೊಂಡು ಹೋದ್ರೂ ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಜಸ್ಟ್ ಶಾಸಕರ ಪಾತ್ರನ ಅಥವಾ ಇನ್ಯಾದ್ರೂ ಪ್ರಭಾವಿಗಳು ಕೂಡ ಇದರಲ್ಲಿ ಭಾಗಿಯಾಗಿದ್ದಾರಾ, ಇನ್ಯಾದ್ರದ್ದು ಕೈವಾಡ ಈ ಪ್ರಕರಣದಲ್ಲಿ ಇದೆಯಾ, ಈ ಎಲ್ಲಾ ಪ್ರಶ್ನೆಗಳಿಗೂ ಕೂಡ ಸಮರ್ಪಕ ಉತ್ತರ ಸಿಗಬೇಕು ಅಂದ್ರೆ ಇದು ಜಗದೀಶ್ನಿಂದ ಮಾತ್ರ. ಹಾಗಾಗಿ ದೆಹಲಿಯಲ್ಲಿ ಆತನ ಬಂಧನ ಆಗಿದೆ, ಆತನನ್ನ ಕರೆ ತರ್ತಿದ್ದಾರೆ ಸಿಐಡಿ ಅಧಿಕಾರಿಗಳು.